ನನ್ನ ಹೆಸರು ಸತ್ಯಮೂರ್ತಿ ಅಂತ, ಕೂಡ್ಲಿಗಿ, ವಿಜಯನಗರ ಜಿಲ್ಲೆ, ಅಂದರೆ ಬಳ್ಳಾರಿ ಜಿಲ್ಲೆಯ ಈಗ ಎರಡು ಭಾಗ ಆಗಿದೆ. ನಾನು ಎಲ್ಲ ವಿದ್ಯಾಭ್ಯಾಸ ಮಾಡಿದ್ದು ಕೂಡ್ಲಿಗಿಯಲ್ಲೇ ಮತ್ತು ಪದವಿ ಶಿಕ್ಷಣವನ್ನು ಪಕ್ಕದ ಕೊಟ್ಟೂರಿನಲ್ಲಿ ಮಾಡಿದೆ. ಸ್ನಾತಕೋತ್ತರ ಪದವಿ ಪಡೆದೆ, B.Ed ಪದವಿ ಮಾಡಿದೆ. ಎಲ್ಲ ಪದವಿಯನ್ನು ಮುಗಿಸಿದ ಮೇಲೆ ನಮ್ಮೂರಿಗೆ ಬಂದು ನಾನು ಓದುವಾಗ ಭಾಳಷ್ಟು ಶಿಸ್ತಿನ ವಿದ್ಯಾರ್ಥಿಯಾಗಿದ್ದೆ. ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮನೆಗೆ ಬಂದಾಗ ನಮ್ಮ ಹಳೆಯ ಫ್ರೆಂಡ್ಸ್ಗಳು ಕೂಡ್ಲಿಗಿಯಲ್ಲಿ ಇದ್ದರು. ಅವರು ಏನು ಮಾಡಿದ್ರು ಅಂದರೆ, ಆಗಾಗಲೇ ಅವರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಮತ್ತೆ ನಮ್ಮೂರಿಗೆ ಬಂದಾಗ ಮತ್ತು ನನ್ನ ಫ್ರೆಂಡ್ಸನ್ನು ಮೀಟಾದಾಗ ಅವ್ರು ಏನಂತಿದ್ರು, ನೋಡಪ್ಪ ನೀನು ತೆಳ್ಳಗದೀಯ, ಸ್ವಲ್ಪ ದಪ್ಪ ಆಗ್ಬೇಕಂದ್ರೆ ನೀನು ಕುಡಿಬೇಕು ಅಂತ ಹೇಳ್ತಾಯಿದ್ರು. ಆಮೇಲೆ ನೀನು ಸ್ವಲ್ಪ ಕರ್ರಗದೀಯ, ಕೆಂಪಗಾಗ್ಬೇಕಂದ್ರೆ ಬೀರ್ ಕುಡಿಯಪ್ಪ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನೇನು ಮಾಡಿದೆ, ಪ್ರಾರಂಭದಲ್ಲಿ ಅದು ಒಂದು ರುಚಿಯಾಗಿ ಕಂಡು ಅದನ್ನು ತೊಗೊಳ್ತಾ ಇದ್ದೆ. ಪ್ರಾರಂಭದಲ್ಲಿ 15 ದಿವ್ಸಕ್ಕೊಂದು ಸಲ, ವಾರಕ್ಕೊಂದು ಸಲ ತೆಗೆದುಕೊಳ್ತಕ್ಕಂಥ ನಾನು ಬರ್ತಾ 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 ಏನಾಯ್ತು ಅಂದರೆ ಆ ಕುಡಿತಕ್ಕೆ ದಾಸನಾಗಿಬಿಟ್ಟೆ. ಒಂದು ಭಾಳಷ್ಟು ವರ್ಷಗಳ ಕಾಲ ಹಾಗೆ ದಾಸನಾಗ್ಬಿಟ್ಟೆ. ಇದೇ ಸಂದರ್ಭದಲ್ಲಿ ಕೆಲವೊಂದು ಶಾಲೆಗಳಿಗೆ ನಾನು ಗೆಸ್ಟ್ ಟೀಚರಾಗಿ ಹೋಗ್ತಿದ್ದೆ. ಬರ್ತಕ್ಕಂಥ ಸಂಬಳವನ್ನು ಸಹ ಸೀದಾ ಬಾರಿಗೆ ಹೋಗಿ ಕಟ್ತಾ ಇದ್ದೆ. ಹೀಗೆ ದಿನ ಸಾಗ್ತಾಯಿತ್ತು. ಇಷ್ಟರಲ್ಲೇ ಮದುವೆ ಆಯಿತು. ಮತ್ತು ಇದೇನಾಯ್ತು ಅಂದರೆ ಪೂರ್ತಿ ಹೆಚ್ಚಾಗಿ ಹಗಲೊತ್ತು ಕುಡಿಯೋದನ್ನು ಕಲಿತೆ. ಅಪ್ರತ್ಯಕ್ಷವಾಗಿ ನಾನು ಖಾಸಗಿ ಶಾಲೆಗಳಿಗೆ ಹೋಗ್ತಕ್ಕಂಥದ್ದನ್ನು ಅಪ್ರತ್ಯಕ್ಷವಾಗಿ ಅವರೇ ಬಿಡಿಸಿದರು. ಮತ್ತು ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ನಮ್ಮ ಕುಟುಂಬದವರು ಸಹ ನನ್ನನ್ನು ಹೊರಗಡೆ ಹಾಕಲಿಕ್ಕೆ ಪ್ರಯತ್ನ ಮಾಡಿದರು. ಆಮೇಲೆ ನಮ್ಮ ಕುಟುಂಬದವ್ರು ಏನಂದರೆ, ಇವನು ಹೊರಗಡೆ ಹಾಕಿದರೆ ಬುದ್ಧಿ ಕಲಿತಾನೆ ಅನ್ನೋ ದೃಷ್ಟಿಯಿಂದ ಮನೆಯಿಂದ ಹೊರಗಡೆ ಹಾಕಿದರು. ಭಾಳಷ್ಟು ಕಷ್ಟ ಆಯಿತು, ಜೀವನ ನಡೆಸಲಿಕ್ಕೆ ಭಾಳ ತೊಂದರೆ ಆಯಿತು. ಇದೇ ಸಂದರ್ಭದಲ್ಲಿ 2016ರಲ್ಲಿ ಕೂಡ್ಲಿಗಿಯಲ್ಲಿ ಮದ್ಯವರ್ಜನ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅದರಿಂದ ಕುಡಿತ ಬಿಟ್ಟಾನೆ ಅಂತಂದು ನಮ್ಮ ಮನೆಯವರಿಗೆ ಅವ್ರ ಮನೆಯವರು ಬಂದು ಹೇಳಿದ್ದಾರೆ, ನೋಡು ಹಿಂಗೆ ಧರ್ಮಸ್ಥಳದ ಯೋಜನೆಯವರು ಮದ್ಯವರ್ಜನ ಶಿಬಿರ ಮಾಡ್ತಾರಂತೆ, ಅಲ್ಲಿ ಕುಡಿತ ಬಿಡಿಸ್ತಾರಂತೆ, ನಿನ್ನ ಗಂಡಿಗೆ ಹೋಗು, ಇಲ್ಲಾಂದರೆ ಅವ್ನು ಹಿಂಗೆ ಕುಡ್ದೋದು ಸತ್ತೇ ಬಿಡ್ತಾನೆ ಅಂತ ಹೇಳಿದರು. ಅದಕ್ಕೆ ನಮ್ಮ ಮನೆಯವ್ರು ಏನು ಮಾಡಿದರು, ಕೂಡ್ಲಿಗಿಯಲ್ಲಿ ಹೋಗಿ ಕೇಳಿದಾಗ ಅದು ಶಿಬಿರ ಮುಗಿದೋಗ್ಬಿಟ್ಟಿತ್ತು, ಟೈಮ್ ಮುಗಿದೋಗ್ಬಿಟ್ಟಿತ್ತು. ಮತ್ತು ಅದು ಯಾವಾಗ ಮತ್ತು ಎಲ್ಲಿ ಮಾಡ್ತಾರೆ ಅಂತ ಕೇಳಿಕೊಂಡು ನೆಕ್ಸ್ಟ್ ಅಗ್ರಿಬೊಮ್ಮನಹಳ್ಳಿಯಲ್ಲಿ ಮಾಡಿದರು 2016ರಲ್ಲಿ. ನಮ್ಮ ನಟರಾಜ್ ಬಾದಾಮಿ ಸರ್ ಇಲ್ಲೇ ಇದ್ದಾರೆ. 2016ರಲ್ಲಿ ಆ ಕ್ಯಾಂಪಿಗೆ ನಾನು ಸೇರಿಕೊಂಡೆ. ಒಂದು ಏನಂದರೆ, ನಾನು ಶಿಬಿರಕ್ಕೆ ಸೇರಿದ್ದು ನನ್ನ ಶ್ರೀಮತಿಯವರ ಒಂದು ಒತ್ತಾಯದಿಂದ, ಸೇರ್ರಿ ಸೇರಿ ಅಲ್ಲಿ ಕುಡಿತ ಬಿಡ್ತಾರಂತೆ. ಅದಕ್ಕಿಂತ ಮುಂಚೆ ನಾನು ಭಾಳ ಪ್ರಯೋಗಗಳು ಮಾಡಿದ್ದೆ. ಕಾಡು ಔಷಧ ಕೊಟ್ಟಿದ್ದರು, ಏನೇನೋ ಮಾಲೆಗಳನ್ನ ಹಾಕಿದ್ರು, ಅವ್ಯಾವು ನನಗೆ ವರ್ಕ್ ಆಗಲಿಲ್ಲ. ಯಾವುದು ನಾನು ಏನು ಮಾಡಿದ್ರೂ ಕುಡಿಯೋದು ಬಿಡಲಿಲ್ಲ. ಆಮೇಲೆ ನನ್ನ ಹೆಂಡತಿಯ ಒತ್ತಾಯದ ಮೇರೆಗೆ ಏನು ಮಾಡಿದೆ, ನಾನು ಶಿಬಿರಕ್ಕೆ ಸೇರಿದೆ. ಆಮೇಲೆ ನಾನು ಇನ್ನೊಂದು, ನಾನು ಇಷ್ಟೊಂದು ಓದ್ಕೊಂಡಿದ್ದೀನಿ, ಇವ್ರನ್ನೇನು ನನಗೆ ಪಾಠ ಮಾಡಿದಾರೆ ಅಂತ ಒಂದು ಜಂಬ ಬೇರೆ ಇತ್ತು, ಗರ್ವ ಬೇರೆ ಇತ್ತು. ನೋಡೋಣ ಅವ್ರೇನು ನನಗೆ ಹೇಳ್ತಾರೆ, ಅವ್ರೇನು ಬಿಡಿಸ್ತಾರೆ ಅಂತ ನಾನು ಶಿಬಿರಕ್ಕೆ ಸೇರಿದೆ. ಪ್ರಾರಂಭದಲ್ಲಿ 2 ದಿನ ನನಗೆ ಏನು ಅರ್ಥನೇ ಆಗಲಿಲ್ಲ. ಆಮೇಲೆ 3ನೇ ದಿನ, 4ನೇ ದಿನ ಶಿಬಿರಾಧಿಕಾರಿಗಳು ಏರ್ತಕ್ಕಂಥ ಪ್ರತಿಯೊಂದು ಮಾತು ಒಂದು ಜೀವನಕ್ಕೆ ಮೌಲ್ಯವಾದಂತಹ ಮಾತುಗಳು ಆಡಿದ್ರು ನನಗೆ. ಅದರಲ್ಲಿ ಕೊನೆಯದಾಗಿ ಆತ್ಮಾವಲೋಕನ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆ ಆತ್ಮಾವಲೋಕನ ಕಾರ್ಯಕ್ರಮ ಅಂತಕ್ಕಂಥದ್ದು ನನ್ನ ಜೀವನದಲ್ಲಿ ಭಾಳಷ್ಟು ಪ್ರಮುಖವಾದಂಥ ದಿವಸ ಆಯಿತು. ನೋಡಿ, ನಾನು ಅವತ್ತು ಅಂದ್ಕೊಂಡೆ, ನಾನು ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಸಾಯ್ತಾರೆ, ಆದರೆ ಈ ಬದುಕು ಅಂತಕ್ಕಂಥದ್ದು ಭಾಳ ಸುಂದರ. ಈ ಬದುಕನ್ನು ನಾನು ಕಲಿಬೇಕು, ಮಾಡಬೇಕು, ಈ ಜೀವನ ಸಾಗಿಸ್ಬೇಕು, ಈ ಜೀವನದಲ್ಲಿ ನಾನು ಏನನ್ನೋ ಇನ್ನೂ ಗಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಅವತ್ತು ನಾನು ಶಪಥ ಮಾಡಿ ಬಿಟ್ಟದ್ದು ಇನ್ನೂ ಅದು ಹಾಗೆ ಮುಂದುವರೆದಿದೆ. ಇವತ್ತಿಗೆ ಕುಡಿದಿಲ್ಲ. ಅವತ್ತು ವಿವೇಕ ಸರ್ ಅವರು ಕುಟುಂಬ ದಿನ ಬಂದು ಒಂದು ಮಾತನ್ನು ಹೇಳಿದ್ರು, ನಮ್ಮ ಮಿಸ್ ವೇದಿಕೆ ಮೇಲೆ ಕರೆದು ಹೇಳಿದ್ರು, ಅಂಬಿಕಾ, ಇವತ್ತಿನಿಂದ ನಿಮ್ಮ ಜೀವನದ ಕಾರ್ಮೋಡ ಅದು ಹೋಗ್ತಾ ಇದೆ, ಅದನ್ನು ಪೂಜ್ಯವರು ಸರಿಸ್ತಾರೆ, ನಿನ್ನ ಜೀವನದಲ್ಲಿ ಬೆಳಕು ಬರ್ತದೆ ಅಂತ ಹೇಳಿದರು. ಹಾಗೆ ನನ್ನ ಜೀವನದಲ್ಲಿ ಬೆಳಕು ಬಂದಿದ್ದೆ. ನಾನು 1000 ಇದು ಮಾಡಿದಾಗ, ಲಾಸ್ಟ್ ಟೈಮ್ ಮಾಡಿದಾಗ ನಾನು ಬಂದಿದ್ದೆ. ಆದರೆ ನನಗೆ ಅನಿಸಿಕೆ ಹೇಳಲಿಕ್ಕೆ ಟೈಮ್ ಸಿಗಲಿಲ್ಲ, ಅವಕಾಶ ಆಗಲಿಲ್ಲ. ಇದು ನನ್ನ ಜನ್ಮ ಸಾರ್ಥಕ ಆಯಿತು. ಯಾಕಂದರೆ ಪೂಜ್ಯವರ ಎದುರಿಗೆ ನನ್ನ ಅನುಭವಗಳನ್ನ ಹೇಳ್ಕೊಳ್ಬೇಕಂತಕ್ಕಂಥ ಎಷ್ಟೋ ಕನಸುಗಳು. ನಾನು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದರೂ ಶಿಬಿರ ನಡೆದಾಗ ನಾನು ವಾಲಂಟಿಯರ್ ಹೋಗಿ ಅಥವಾ ನಮ್ಮ ಶಿಬಿರ ಯೋಜನಾಧಿಕಾರಿಗಳು ಕರೆದ್ರೆ ಸಂತೋಷವಾಗಿ ಹೋಗಿ ನನ್ನ ಅನಿಸಿಕೆ ಹೇಳ್ತೇನೆ. ಹೇಳಿ ಇವತ್ತು ನನ್ನ ಕುಟುಂಬದವರು ಸಂತೋಷವಾಗಿದ್ದಾರೆ ಅಂದರೆ, ನನ್ನ ಹೆಂಡತಿ ಚೆನ್ನಾಗಿದ್ದಾಳೆ ಅಂದರೆ, ನಮ್ಮಮ್ಮ ಚೆನ್ನಾಗಿದ್ದಾಳೆ ಅಂತಂದರೆ, ಇಡೀ ನನ್ನ ಎಲ್ಲರೂ ನಾನು ಇವತ್ತು ಇಷ್ಟಪಡ್ತಾರೆ. ಇದಕ್ಕೆಲ್ಲ ಕಾರಣಕರ್ತ ಯೋಜನೆಗಳು ನಮ್ಮ ಪೂಜ್ಯರು. ಇವತ್ತು ನಾನು ಬದುಕಿದ್ದೀನಿ ಅಂದರೆ, ನಾನು 2016ರಿಂದ ಇವತ್ತಿನವರೆಗೆ ನಾನು ಕುಡಿದಿದ್ದರೆ ಸತ್ತೋಗ್ತಿದ್ದೆ. ನಾನು ಇವತ್ತು ನಿಂತ್ಕೊಂಡು ಜೀವಂತವಾಗಿದ್ದೀನಿ, ಅದಕ್ಕೆ ನಮ್ಮ ಪೂಜ್ಯರೇ ಕಾರಣ.
ಬೆತ್ತ ಹಿಡುವುದು ಸ್ವಾಮಿಗಳ ಕೆಲಸ ಅಲ್ಲ, ಸಮಾಜವನ್ನ ಸ್ವಚ್ಛ ಮಾಡಕ್ ಕಸಬರಿಗೆಯನ್ನು ಹಿಡಿಬೇಕು, ಅದು ಸ್ವಾಮಿಗಳ ಕೆಲಸ. ಸ್ವಾಮಿ ಎಂದರೆ ಕಾವಿ ಹಾಕಿದರೆ ಮುಗಿಯಿತೇನಯ್ಯ, ರುದ್ರಾಕ್ಷಿ ಮಾಲೆ ಹಾಕಿದರೆ ಸಾಕೇನಯ್ಯ, 3 ಹೊತ್ತು ಸ್ನಾನ ಮಾಡಿ ಮಡಿಯಿಂದ ಲಿಂಗ ಪೂಜೆ ಮಾಡಿದರೆ ಮುಗಿಯಿತೇನಯ್ಯ. ಸ್ವಾಮಿ ಎಂದರೆ ದೇಶಾಭಿಮಾನ ಬಿತ್ತಬೇಕು, ಭಾಷಾಭಿಮಾನ ಬೆಳೆಸಬೇಕು, ಜನರ ಚಿಂತೆ ಹರಿದು ನಿಶ್ಚಿಂತನಾಗಿರಬೇಕಯ್ಯ ಹುಕ್ಕೇರೀಶ. ಬಹುಶಃ ನಿಮ್ಮನ್ನೆಲ್ಲ ಸ್ವಚ್ಛ ಮಾಡಿ, ನಿಮ್ಮನ್ನೆಲ್ಲ ಸ್ವಚ್ಛ ಮಾಡಿ ನಿಮ್ಮನ್ನು ಪರಿಶುದ್ಧರನ್ನಾಗಿ ಕರೆತರುವ ಪ್ರಯತ್ನವನ್ನ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮಾಡಿದಾರಲ್ಲ, ಅವರಿಗೆ ಕೇವಲ ನಾಡಲ್ಲ, ಕೇವಲ ದೇಶ ಅಲ್ಲ, ಇಡೀ ವಿಶ್ವವೇ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಅಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚು ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು. ಯಾಕಂತಂದ್ರೆ ಅವರು ಚೆನ್ನಾಗಿದ್ರು ಅಂದರೆ ದೇಶ ಚೆನ್ನಾಗಿರ್ತದೆ. ದೇಹಾಭಿಮಾನಕ್ಕಿಂತ ದೇಶಾಭಿಮಾನ ದೊಡ್ಡದು ಅಂದ್ಕೊಂಡು ಅವರು ತಮ್ಮ ಕಡೆ ಲಕ್ಷ್ಯ ಕೊಡದೆ ಸಮಾಜವೇ ದೇವರಂತ ನಡೀತಾ ಇದ್ದಾರಲ್ಲ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಬಹುಶಃ ನನಗನಿಸಿದ ಮಟ್ಟಿಗೆ ಲಕ್ಷ ದೀಪೋತ್ಸವ ಮಾಡುವಾಗ, ದೀಪದ ಉದ್ಘಾಟನೆ ಮಾಡುವಾಗ ಎಷ್ಟು ಖುಷಿ ಇರ್ತಿದ್ರೋ ಅದರ 10 ಪಟ್ಟು ಖುಷಿ ಇವತ್ತು ಪಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ಇನ್ನೇನ್ರೇ ಬೇಕು, ಏನ್ ಬೇಕು? ಬಹುಶಃ ನನಗನಿಸಿದ ಮಟ್ಟಿಗೆ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳುವಂತ ಈ ಸಂದರ್ಭದೊಳಗ ನಿಮ್ಮೊಳಗನೆ ಜ್ಞಾನದ ದೀಪವನ್ನು ಹಚ್ಚಿ ನಿಮ್ಮ ಬದುಕನ್ನು ಬಂಗಾರ ಮಾಡಿದಾರಲ್ಲ, ಇದಕ್ಕಿಂತ ಇನ್ನೇನ್ ಬೇಕು? ಬಹುಶಃ ಇಬ್ಬರು ಪರಿಚಯ ಭಾಷಣ ಮಾಡ್ಕೊಂಡ್ರು, ನಿಮ್ಗೆ ಗೊತ್ತಿರಲಿ, ಪರಿಚಯ ಭಾಷಣ ಮಾಡಿದ್ರು. ಒಬ್ಬ ಪರಿಚಯ ಮಾಡ್ಕೊಂಡಕ್ಕೆ ಅವರ ಹೋಮ್ ಮಿನಿಸ್ಟರ್ ಮಾತಾಡಿದ್ರು. ಹೋಮ್ ಮಿನಿಸ್ಟರ್ಗೆ ಅಧಿಕಾರ ಕೊಟ್ಟು ಬಿಟ್ಟಿದ್ದ ಪೂಜಾರಿ, ರಾಮದುರ್ಗ ತಾಲೂಕದವ್, ನಾವು ನಮ್ಮ ತಾಲೂಕದ್, ನಾವು ಹುಟ್ಟಿದ್ದು ಎಂ ಚಂದ್ರಗಿ. ಅವ ಹೇಳಿದ, ನನ್ನ ಗಂಡ ಪೂಜಾರಿ ಇದ್ದ, ನನಗೆ ಹಿಂಗಿತ್ತು, ನೆನಪಲ್ಲಿಟ್ಟುಕೊಳ್ಳಿ. ಆ ಪೂಜಾರಿ ದೇವ್ರನ್ನ ಪೂಜಾ ಮಾಡು ಪೂಜಾರಿ ಕುಡಿತಿದ್ದ ಬೆಟ್ಟ ಎಂತಾದ್ರಿ. ಇನ್ನೊಬ್ಬಿದ್ದ, ಇನ್ನೊಬ್ಬ ಯಾರ? ಯಾರ? ಶಿಕ್ಷಕ ರೀ. ಶಿಕ್ಷಕ ಕುಡಿದ್ರೆ ದೇಶ ಏನಾಗ್ತದೆ? ಅವ ಹೇಳಿದ, ಇವತ್ತು ನಾನು ಶಿಕ್ಷಕ ಇದ್ದೆ, ಕುಡಿದು ಬಿಟ್ಟೆ, ಕಾಲೇಜ್ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿದ. ಅಂದಮೇಲೆ ಇದಕ್ಕಿಂತ ಇನ್ನೇನ್ರೇ ಬೇಕು? ಪ್ರತಾಪ್ ಸಿಂಹ ನಾಯ್ಕ ಅವರು ಹೋಟ್ ಕೇಳಾಕ್ ಹೋಗಿದ್ರಂತ. ಅವ್ರು ಹೇಳಿರೋ ಕತೆ ಇದನ್ನ ಹೇಳಾಕತ್ತೀನಿ ನಿಮ್ಗೆ. ಹೋಟ್ ಕೇಳಾಕ್ ಹೋಗಿದ್ರಂತ. ಭಾಳಷ್ಟು ಜನ ರಾಜಕಾರಣಿಗಳು ಕೊಟ್ಟು ಹೋಟ್ ಕೇಳ್ತಾರೆ, ಹೌದು ಅಲ್ಲೋ? ಕೊಟ್ಟು ಹೋಟ್ ಕೇಳ್ತಾರೆ, ನೋಟು ಕೊಡ್ತಾರೆ, ಅದ್ರ ಜೊತೆ ಜೊತೆಲಿ ಕೊಡಬಾರ್ದು ಕೊಡ್ತಾರೆ. ಅವ್ರು ಹೋದ ತಕ್ಷಣ ನಿಮಗಿಂತಾವ್ ಮಾಡೋಕ್ಕಾಗಂಗಿಲ್ಲ, ಎದಕ್ಕೆ ಬಂದಿರಿ ಅಂತ ಹೇಳಿ ಅವರಿಗೆ ಯಾರ ಅಕಸ್ಮಾತಾಗ ಆ ಹೆಸರು ಗೊತ್ತಿದ್ರೆ ಹೇಳ್ರಿ, ಅವ್ರಿಗೆ ಹೋಗಿ ಅಭಿನಂದಿಸಿ ಬರ್ತೀನಿ ನಾನು. ನೀವು ಹಿಂಗಾಗ್ಬೇಕು, ಯಾರು ಓಟ್ ಕೇಳಾಕ್ ಬರ್ತಾರಲ್ಲ ನೀವು ಕುಡಿತವನ್ನು ಬಿಡಿಸ್ರಿ ಅನ್ಬೇಕು, ಅವ್ರೇನಾರ ಕೊಟ್ರ ತಡಿ ಅನ್ಬೇಕು. ಕೈ ಇದಕ್ಕೆ ಚಪ್ಪಾಳೆ ತಟ್ರು, ಎದಕ್ಕೋ ತಟ್ಟಬೇಡ್ರಿ. ಇದನ್ನ ರಾಜಕಾರಣಿಗಳು ಖಂಡಿತವಾಗಿಯೂ ಅರ್ಥ ಮಾಡಿಕೊಂಡ್ರೆ ನಿಜಕ್ಕೂ ಕೂಡ ನಮ್ಮ ದೇಶ ಬದಲಾವಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನು ಹೇಳ್ತಾ, ನಾಲಿಗೆ ಎಷ್ಟದವು, ಕಾಲು ಎಷ್ಟದವು, ಒಂದರಷ್ಟು ನುಡಿದ್ರ ಎರಡರಷ್ಟು ನಡಿ ಅನ್ನೋ ದೃಷ್ಟಿಯಿಂದ ಭಗವಂತ ಒಂದು ನಾಲಿಗೆ ಕೊಟ್ಟಿದ್ದಾನೆ, ಎರಡು ಕಾಲು ಕೊಟ್ಟಾನ. ಅದಕ್ಕಾಗಿ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ದೇಹವನ್ನ ದೇಗುಲವನ್ನ ಮಾಡಿ, ಬಹುಶಃ ಗೊತ್ತಿರ್ಲಿ ನಿಮಗ, ಎದೆ ತಟ್ಟಿ ಹೇಳ್ಬೇಕು ನೀವೆಲ್ಲ, ಹೇಳೋದ್ರ ಮುಖಾಂತರ ಬದಲಾಗಲ್ಲ. ಬಹಳಷ್ಟು ಜನ ಹೇಳ್ತಾರೆ, ಕಾಯಕದ ಬಗ್ಗೆ ಉಪನ್ಯಾಸ ನೀಡುವವರು ನಮಗೆ ಬೇಕಿಲ್ಲ, ಸ್ವತಃ ಕಾಯಕ ಮಾಡುವವರು ನಮಗೆ ಬೇಕಯ್ಯ. ಬೆನ್ನು ತೋರಿಸುವ ಹೇಡಿಗಳು ನಮಗೆ ಬೇಕಿಲ್ಲ, ಎದೆ ತೋರಿಸುವ ಧೀರರು ನಮಗೆ ಬೇಕಯ್ಯ. ಹುಕೇರೀಶ ಮುಖವಾಡ ಧರಿಸಿದವರು ನಮಗೆ ಬೇಕಿಲ್ಲ, ನೈಜ ಮುಖ ಹೊಂದಿದವರು ನಮಗೆ ಬೇಕಯ್ಯ. ನಾನೊಂದು ವಚನ ಬರೆದಿದ್ದೇನೆ. ಸರಾಯಿ ಕುಡಿದು ಬಂದರೆ ದುಷ್ಟರು ಎನ್ನುತ್ತಿತ್ತು ಅದು ಆಗಿನ ಕಾಲ, ಸರಾಯಿ ಕುಡಿಯದಿದ್ದರೆ ಇವನಿಗೆ ಬುದ್ಧಿ ಇಲ್ಲ ಎನ್ನುವುದು ಈಗಿನ ಕಾಲ. ಬದಲಾಗೈತಿ.